Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ನಾನು ಇವತ್ತು ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ನಾ ಮಾಡ್ತಾರೋ ರೆಸಿಪಿ ಯಾವುದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು ಕಮೆಂಟು ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾನು ರೆಸಿಪಿ ವಿಡಿಯೋನ ಹಾಕ್ತೀನಿ. ನಾನು ಡೈಲಿ ಬ್ಲಾಗು ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದ್ರೆ ನನ್ನ ಮಗನಿಗೆ ಆರಾಮಿಲ್ಲರಿ, ಟೈಫಾಯ್ಡ್ ಆಗೈತಿ. ಹಿಂಗಾಗಿ ನಾನು ಡೈಲಿ ಬ್ಲಾಗ್ ಮಾಡೋಕ್ಕಾಗವಲ್ರಿ. ಈಗ ಒಂದು ವಾರ ಆತ್ರಿ ಅವಂಗೆ ಆರಾಮಿಲ್ಲಾರ್ದಂಗಾಗಿ ಅವ್ನು ಬರೀ ಅವ್ನ ಕೆಲಸದಾಗ ಟೈಮ್ ಹೋಗಿಬಿಡ್ತೈತ್ರಿ. ಅದಕ್ಕೆ ನಾನು ರೆಸಿಪಿ ವಿಡಿಯೋ ಮಾತ್ರ ಹಾಕೀನಿ ರೀ. ಬರ್ರಿ, ಇದು ಯಾವ ಥರ ಮಾಡೋದು ಏನಂತ ನೋಡೋಣ ರೀ. ಈ 5 ನಿಮಿಷದಲ್ಲಿ ಈ ರೆಸಿಪಿನ ರೆಡಿ ಮಾಡ್ಬೋದು ರೀ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿನ ರಿಂಗ್ ರಿಂಗಾಗಿ ಕಟ್ ಮಾಡ್ಕೊಂಡೇನಿ ರೀ. ಈ ಥರ ನೀಟಾಗಿ ಸೊಪ್ಪು ಎಲ್ಲ ತೆಗೆದು ರಿಂಗ್ ರಿಂಗು ಮಾಡಿಟ್ಕೋಬೇಕ್ರಿ. ಯಾಕಂದ್ರೆ ಈ ಥರ ಸ್ನ್ಯಾಕ್ಸ್ ಮಾಡೋದ್ರಿಂದ ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ತಿಂತಾರೆ, ದೊಡ್ಡವರು ಸಣ್ಣವರು ಕೂಡ. ನೋಡಿರಿ, ಈ ಥರ ರಿಂಗ್ ರಿಂಗು ರೆಡಿ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿನ. ಈಗ ನಾನು ಅರ್ಧ ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳತ್ತೀನಿ ರೀ. ಅರ್ಧ ಕಪ್ಪು ನಾನು ಹೆಚ್ಚಿರೋ ಉಳ್ಳಾಗಡ್ಡಿಗೆ ಅರ್ಧ ಕಪ್ ಕಡಲೆ ಹಿಟ್ಟಾರ ಸಾಕಾಗತ್ತೆ ರೀ. ಇದು ಕಡಲೆ ಹಿಟ್ಟಿನ್ಕಿನ ಒಂದು ಸ್ಪೂನು ಜಾಸ್ತಿ ಆಗ್ಬೇಕು ರೀ. ಅರ್ಧ ಕಪ್ಕಿನ ಒಂದು ಸ್ಪೂನು ಹೆಚ್ಚು ಹಾಕ್ಕೊಂಡೇನಿ ರೀ ಕಾರ್ನ್ಫ್ಲೋರು. ನಾನು ಈಗ ಒಂದು ಚಮಚೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ರೀ. ಒಂದು ಅರ್ಧ ಚಮಚೆಯಷ್ಟು ನಾನು ಅರ್ಧ ಚಮಚದಷ್ಟು ನಾನು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ ರೀ. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಚಾಟ್ ಮಸಾಲ, ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಇವನ್ನ ಹಾಕ್ಕೊಂಡು ಅದನ್ನು ಪೂರ್ತಿ ಕರೆಕ್ಟಾಗಿ ನಾವು ಒಂದು ಚಮಚೆ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಸಡನ್ಲಿ ನೀರು ಹಾಕ್ಕೋಬಾರ್ದ್ರಿ. ಇದೆಲ್ಲ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಈ ಥರ ನೀಟಾಗಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ ನೀರು ಹಾಕ್ಕೋಬೇಕ್ರಿ. ಒಮ್ಮೆಗೆ ನೀರು ಹಾಕ್ಕೋಬಾರ್ದ್ರಿ. ಅದು ಕಲಸ್ಕೊತಾ ಎಷ್ಟು ಹಿಡಿತೈತೆ ಅನ್ನೋ ಗೊತ್ತಾಗತ್ತೆ ರೀ. ಅತಿ ಗಟ್ಟಿನೂ ಅಲ್ಲ, ಅತಿ ತೆಳುವೂ ಅಲ್ಲ, ಮೀಡಿಯಮ್ದಾಗ ಇರ್ಬೇಕ್ರಿ. ಈ ಥರ ನೀಟಾಗಿ ಕಲಸ್ಕೋಬೇಕ್ರಿ. ನಾನು ಎಲ್ಲಿ ವಿಡಿಯೋ ಸ್ಪೀಡೂ ಮಾಡಿಲ್ಲ ರೀ, ಏನೂ ಮಾಡಿಲ್ಲ. ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ನಾನು ನೀಟಾಗಿ ರೆಡಿ ಮಾಡ್ಕೊಂಡೀನಿ ರೀ. ಈಗ ನೋಡಿರಿ, ನಾನು 2 ಬ್ರೆಡ್ನ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡೀನಿ ರೀ. ಈಗ ನೋಡಿರಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಹಿಟ್ಟು ರೆಡಿ ಮಾಡ್ಕೊಂಡೀನಲ್ರಿ. ಅದ್ರೊಳಗೆ ನಾನು ಇವು ರಿಂಗ್ ರಿಂಗ್ ನಾನು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಈ ಥರ ಒಂದು ಚಮಚೆಲೆ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ.
ಮಸ್ತ್ ಟೇಸ್ಟ್ ಆಕ್ಕವ್ರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೂ ಕೂಡ ಇಷ್ಟ ಆಕ್ಕವ್ರಿ. ಈಗ ನೋಡಿರಿ, ಈ ಥರ ಬ್ರೆಡ್ನ್ಯಾಗ ನಾವು ಅವನ್ನ ಅದ್ದಿ ಕಾಸ ಎಣ್ಣೆಯಾಗ ಕರಿಬೇಕಾಗತ್ತೆ ರೀ. ಟೇಸ್ಟ್ ಮಾತ್ರ ಡಿಫ್ರೆಂಟ್ ಇರುತ್ತೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ನಾನು ಎಣ್ಣೆ ಕಾದೈತ್ರಿ, ಅವನ್ನ ರಿಂಗ್ ಎಲ್ಲ ಅದ್ರೊಳಗೆ ನಾನು ಹಾಕ್ಕೊಳ್ತೀನಿ ರೀ. ಭಾಳ ಟೈಮ್ನು ತೊಗೊಳಲ್ರಿ, ಒಂದು 5 ನಿಮಿಷನ್ಯಾಗ ನಾವು ರೆಡಿ ಮಾಡ್ಬೋದು ರೀ. ಟೈಮ್ನು ಭಾಳ ತೊಗೊಳಂಗಿಲ್ಲ. ಈ ಮಳೆಗಾಲ ಇರೋದ್ರಿಂದ ಈ ಥರ ಸ್ನ್ಯಾಕ್ಸ್ ಅತಿ ಹೆಚ್ಚು ಇಷ್ಟ ಆಕ್ಕವ್ರಿ. ಈಗ ನೋಡಿರಿ, ನಾನು ಅವನ್ನ ಗ್ಯಾಸು ಅತಿ ಸಣ್ಣನ ಅಲ್ಲ, ಅತಿ ಜೋರುನ ಅಲ್ರಿ, ಮೀಡಿಯಮ್ದಾಗ ಇಟ್ಕೋಬೇಕ್ರಿ. ಈ ಥರ ನಾವು ಒಂದು ಚಮಚಲೆ ಅವನ್ನ ಅವಾಗವಾಗ ಒಳಸಿ ಕರ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಈ ಥರ ರೆಡಿ ಅದು. ಇನ್ನು ಉಳಿದು ಕೂಡ ನಾನು ಅದೇ ರೀತಿಯಾಗಿ ನಾನು ಕರ್ಕೋತೀನಿ ರೀ. ರುಚಿ ಮಾತ್ರ ಭಾಳ ಟೇಸ್ಟ್ ಆಕ್ಕವ್ರಿ. ಇದ್ರೊಳಗೆ ನಾವು ಸಾಸ್ ಬೇಕಾರೆ ಹಾಕ್ಕೋಬೋದು, ಮೊಸರು ಬೇಕಾರೆ ಹಾಕ್ಕೋಬೋದು ರೀ. ನಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಹಚ್ಕೊಂಡು ತಿನ್ಬೋದು ರೀ. ಈಗ ನೋಡಿರಿ, ರೆಡಿ ಅದು ನೋಡಿರಿ, ಎಲ್ಲವೂ ಈ ಥರ ನೀಟಾಗಿ ರೆಡಿ ಆಗ್ಯಾವ್ರಿ. ನಾನು ಒಂದು ಟಿಶ್ಯೂ ಪೇಪರ್ನ್ಯಾಗ ಇವನ್ನ ಕರೆದು ಹಾಕ್ಕೊಂಡೇನಿ ರೀ. ಈಗ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ ರೀ. ಇವು ಕ್ರಿಸ್ಪಿಯಾಗಿನೂ ಬಂದಾವ್ರಿ, ಅಷ್ಟು ರುಚಿಯಾಗಿ ಅದಾವ್ರಿ. ಇದ್ರೊಳಗೆ ನಾನು ಏನು ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ ರೀ. ಇದಕ್ಕೆ ಬೇಕಂದ್ರೆ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು, ಮೊಸರ್ನ್ಯಾಗೂ ತಿನ್ಬೋದು. ನಾನು ನಮ್ಮ ಮನ್ಯಾಗ ಸಾಸ್ ಇಷ್ಟಪಡ್ತಾರೆ ರೀ, ಹಿಂಗಾಗಿ ನಾನು ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ ರೀ. ನೋಡಿರಿ, ಈಗ ನಿಮ್ಗೆ ಅದ್ದಿ ತೋರ್ಸಾತ್ತೀನಿ ರೀ. ಮಸ್ತ್ ರುಚಿ ಆಕ್ಕವ್ರಿ, ಕ್ರಿಸ್ಪಿಯಾಗಿನೂ ಬರ್ತಾವೆ. ನಾವು ಬ್ರೆಡ್ನ್ಯಾಗ ಅದ್ದಿ ಮಾಡೀವಲ್ರಿ, ಹಂಗಾಗಿ ಅತಿ ಹೆಚ್ಚು ಟೇಸ್ಟ್ ಕೊಡ್ತಾವ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಕ್ಕವು. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನಾ ಹಾಕಿರೋ ವಿಡಿಯೋಕ್ಕೆ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡತ್ತೀರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋ ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ನಾನು ಮತ್ತೆ ಸಿಗ್ತೀನಿ ರೀ.